ನಾವು ಡಿಸಿಪ್ಲಿನ್ ಆ್ಯಕ್ಷನ್ದು ನಮ್ಮ ಸೀನಿಯರ್ಸ್ DCPಸ್ಗೆ ಹೇಳಿದ್ದೀನಿ. ಅವ್ರು ಕೂಡ, ಯಾಕೆಂದರೆ ಅವ್ರ ಏರಿಯಾದಲ್ಲಿ ಈ ಥರ ಅವ್ರು ವಾಸ ಮಾಡ್ತಾಯಿದ್ರು, ಯಾಕೆ ಫಾರ್ಮ್ಸಿಗೆ ಕೊಟ್ಟಿಲ್ಲ, ಇಷ್ಟೆಲ್ಲ ತಿಳುವಳಿಕೆ ನಾವು ಕೊಡ್ತಾಯಿದ್ದೀವಿ. ಪ್ಲಸ್ ಅಲ್ಲಿ ಕರೆಕ್ಟಾಗಿ ಯಾಕೆ ಚೆಕ್ ಆಗಿಲ್ಲ, ಅದ್ರ ಬಗ್ಗೆ ಕೂಡ ಪರಿಶೀಲನೆ ಮಾಡ್ತೀವಿ.
ಸರ್, ಈಗ 2020ರಲ್ಲಿ ಇವನು ಒಂದ್ಸರಿ ಅರೆಸ್ಟ್ ಆಗಿದ್ದ ಅಂತ ಹೇಳಿದ್ರಿ.
ಹೌದು.
ಅದಾದ್ಮೇಲೆ 5 ವರ್ಷ ಆದ್ಮೇಲೆ ಅರೆಸ್ಟ್ ಆಗಿದ್ದಾನೆ.
ಹೌದು.
ಈ 5 ವರ್ಷನೂ ಇವನು ಸುಮ್ಮನೆ ಅಂತೂ ಇರಲ್ಲ, ಇದು ಪೆಡ್ಲಿಂಗ್ ಮಾಡ್ತಿರ್ತಾನೆ. CCB ಏನ್ ಮಾಡ್ತಾ ಇತ್ತು ಮತ್ತೆ ಎಂಟೈರ್ ಲೋಕಲ್ ಸ್ಟೇಷನ್ ಅವ್ರು ಏನ್ ಮಾಡ್ತಿದ್ರು ಸರ್?
ನಾನು ನಿಮಗೆ ಈಗ ಜಸ್ಟ್ ಹೇಳಿದೆ, ಲೋಕಲ್ ಸ್ಟೇಷನ್ಸ್ ಬಗ್ಗೆ ಕೂಡ ನಾವು ಕ್ರಮ ತಗೊಳ್ತೀವಿ.
ಅಲ್ಲ, CCB ಅವರೇ ಅದಕ್ಕಂತಾನೆ ಸೆಪರೇಟ್ ವಿಂಗ್ ಇದೆ.
CCB ಬಗ್ಗೆ ಕೂಡ ಇದ್ದರೆ ಅದರ ಬಗ್ಗೆ ಕೂಡ ತನಿಖೆ ಮಾಡ್ತೀವಿ, ಯಾಕೆ ಮಾಡಿಲ್ಲ ಅಂತ.
5 ವರ್ಷದಿಂದ.
ಓಕೆ. ಬೇರೆ ಚೆನ್ನೈ ಆ್ಯಂಡ್ ಚಂಚಲ್ಗೂಡ, ಹೈದರಾಬಾದ್ ಎರಡು ಕಡೆ ಅರೆಸ್ಟ್ ಆಗಿದೆ ಆ ಮಧ್ಯದಲ್ಲಿ. ಸೊ ನಮ್ಮ ಅದೇ ನಾನು ಹೇಳ್ತೇನೆ, ಡೀಟೇಲ್ಸ್ ಹೇಳಿದೆ, ಯಾಕೆಂದರೆ ಅವರು ಜಾಗ ಶಿಫ್ಟ್ ಮಾಡ್ತಾ ಇದ್ದಾರೆ, ಲೊಕೇಶನ್ಸ್ ಇದೆ. ಹೈದರಾಬಾದ್ ಮತ್ತು ಚೆನ್ನೈದು ರೆಕಾರ್ಡ್ ನಮ್ಮ ಹತ್ರ ಇದೆ. Okay, thank you. ಇನ್ನೊಂದು ಪ್ರಕರಣದಲ್ಲಿ ಅಲ್ಸೂರ್ ಗೇಟ್ ವ್ಯಾಪ್ತಿಯಲ್ಲಿ ನೀವು ನೋಡಿರ್ಬೋದು, ಈಗ ಡಿಸ್ಪ್ಲೇಡ್ ಇದೆ ಅಲ್ಲಿ 23 kgs 261 ಗ್ರಾಮ್ಸ್ದು 49 ಸಿಲ್ವರ್ ಬಾರ್ಸ್. ಇದು ಒಂದು ಕಳ್ಳತನದ ಕೇಸ್ ಇದೆ. ಯಾಕೆಂದರೆ ಒಬ್ಬ ವ್ಯಾಪಾರಿ ಅವರು ಸಿಲ್ವರ್ ಏನು ಅಲ್ಲಿ ಕೆಲಸಕ್ಕೆ ತೊಗೊಂಡು ಹೋಗ್ತಾಯಿದ್ರು ತಮ್ಮ ಸ್ಕೂಟರಲ್ಲಿ. ಅಲ್ಲಿಂದನೇ ಒಬ್ಬ ಆರೋಪಿ ಇಮಿಡಿಯೇಟ್ಲಿ ಅವರು ಹೆಲ್ಮೆಟ್ ಅಡ್ಜಸ್ಟ್ ಮಾಡುವಾಗನೇ ಇವರು ಸ್ಕೂಟರಿಂದ ತೊಗೊಂಡೋಗ್ಬಿಟ್ರು. ಈ ಕೇಸ್ ನಮ್ಮ ಅಲ್ಸೂರ್ ಗೇಟ್ ಸ್ಟಾಫ್ ಆಫೀಸರ್ಸ್ ಅವರೆಲ್ಲ ಸೇರಿ ವಿದಿನ್ 4 ಅವರ್ಸ್ ಅದು ಡಿಟೆಕ್ಟ್ ಮಾಡಿದ್ದಾರೆ CCTV ಆಧಾರದ ಮೇಲೆ. ಪ್ಲಸ್ ಡಿಟೆಕ್ಷನ್ ಆದಮೇಲೆ ಒಬ್ಬ ಹಳೆ ಅಫೆಂಡರ್ ಅಂತ ಗೊತ್ತಾಗಿ ಅವ್ರ ಮನೆಗೆ ರೇಡ್ ಮಾಡಿ ಎಲ್ಲ ರಿಕವರಿ ಮಾಡಿದ್ದಾರೆ, ಅಂದಾಜು 37 lakhs worth. ಆದರೆ ಇದು ಇದರಲ್ಲಿ ಆಶ್ಚರ್ಯ ಅಂದರೆ ಈ ಪರ್ಟಿಕ್ಯುಲರ್ ಆರೋಪಿ ಯಾರಿದ್ದಾರೆ ಅವ್ರ ಮೇಲೆ 50ಕ್ಕಿಂತ ಜಾಸ್ತಿ 50 ಕೇಸಸ್ ರೆಕಾರ್ಡಲ್ಲಿ ಇದೆ. 2000ರಿಂದ ಹಿಡಿದ್ರೆ ಇಲ್ಲಿವರೆಗೆ ಸಾಕಷ್ಟು ರಾಬರಿ ಕೇಸ್, ಕಳ್ತನದ ಕೇಸ್, ಆಮೇಲೆ ಬೇರೆ ಬೇರೆ ಸುಮಾರು ಕೇಸಸ್ ಇದೆ. ಪೆಂಡಿಂಗ್ ಟ್ರಯಲ್ ಕೂಡ ಇದೆ ಅದರಲ್ಲಿ. ಸೊ ಇದು ತುಂಬ ಸೀರಿಯಸ್ ಇಶ್ಯೂ ಇದೆ. ನಮ್ಮ concerned VV Puram, Chamarajpet, Cottonpet, Chickpet, Ulsoor gate, city market, ಆ ಸುತ್ತಮುತ್ತಲೇ ಎಲ್ಲ ಕೇಸಸ್ ಇದೆ. ಸೊ ಕನ್ಸರ್ನ್ಡ್ ಅವ್ರಿಗೆ ಕೂಡ ನಾವು ಯಾಕೆ ಅವ್ರ ಮೇಲೆ ನಿಗಾ ಇಟ್ಟಿಲ್ಲ, that also has to be taken care. ನಾವು ಸೀನಿಯರ್ ನಮ್ಮ ಆಫೀಸರ್ಸ್ಗೆ ಹೇಳ್ತೀವಿ, ಇದು ಯಾಕೆ ಪದೇ ಪದೇ ಅವ್ರು ಮಾಡ್ತಾಯಿದ್ದಾರೆ, ಇನ್ನು ಮುಂದಕ್ಕೆ ಮಾಡಬಾರ್ದು ಅಂತ ಆ ನಿಟ್ಟಿನಲ್ಲಿ ಕಾನೂನು ಪ್ರಕಾರ ಕೆಲಸ ಮಾಡಬೇಕು. ಅಲ್ಸೂರ್ ಗೇಟ್.
So thank you. ಮೊನ್ನೆ ಕಳೆದ 19ನೇ ತಾರೀಕಿಗೆ ಸಿದ್ದಾಪುರ ಪೊಲೀಸ್ ಸ್ಟೇಷನ್ ವ್ಯಾಪ್ತಿದು ಅದು ಒಂದು ವಿಶೇಷ ಪ್ರಕರಣ ಏನು ದಾಖಲಾಗಿತ್ತು. ಆ ಪ್ರಕರಣದಲ್ಲಿ ನಿಮಗೆ ಆಲ್ರೆಡಿ ನಾವು ಮಾಹಿತಿ ಕೊಟ್ಟಿದ್ದೀವಿ ಶನಿವಾರ ಪ್ರೆಸ್ ಮೀಟಲ್ಲಿ. ಮಧ್ಯದಲ್ಲಿ ಇನ್ನೊಂದು ಕೂಡ ಕೆಲವು ರಿಕವರಿ ಆಗಿತ್ತು. ಸೊ ನಾವು ಎಲ್ಲ ಅಪ್ಡೇಟ್ ನಿಮಗೆ ಕೊಡ್ತಾ ಇದ್ದೀವಿ. ಇಲ್ಲಿವರೆಗೆ 7 crores 1 lakh odd recovery ಆಗಿದೆ. ಟೋಟಲ್ 7 crores 11 lakhs cash ಹೋಗಿತ್ತು. ಆ ಪೈಕಿ ನಮ್ಮ ಪೊಲೀಸ್ ಅವರು ಎಂಟೈರ್ DCP south ಅವ್ರದ್ದು ಟೀಮ್ ಮತ್ತು CCB ಅವ್ರದ್ದು ಟೀಮ್ ಸೇರಿ they have done an excellent work. ನಿಮಗೆ ನೀವು ಕೂಡ ಎಲ್ಲರೂ ಅಪ್ರಿಷಿಯೇಟ್ ಮಾಡಿದ್ದೀರಾ. ಇದು ಫಸ್ಟ್ ಟೈಮ್ ಇಂಥ ದೊಡ್ಡ ಕೇಸ್ ಆಗಿ ರೆಕಾರ್ಡ್ ಟೈಮಲ್ಲಿ ಮತ್ತು ಆಲ್ಮೋಸ್ಟ್
98.6.
98.6 ಅಂತ ಪರ್ಸೆಂಟೇಜ್ ನೋಡಿದರೆ 98.6% ರಿಕವರಿ ನಮ್ಮ ಪೊಲೀಸ್ ಆಫೀಸರ್ಸ್ ಮತ್ತು ಮೆನ್ ಅವರು ಕ್ರೈಮ್ ಟೀಮ್ ಎಲ್ಲ ಸೇರಿ ಮಾಡಿದ್ದಾರೆ. ಇದು ಭಾಳ ಒಂದು ಇಂಪಾರ್ಟೆಂಟ್ ಮತ್ತು ಅಚೀವ್ಮೆಂಟ್ ಇದೆ ನಮ್ಮ ಬ್ಯಾಂಗ್ಳೂರ್ ಸಿಟಿ ಪೊಲೀಸ್ದು. ಸೊ ನಾನು ಇನ್ನೊಮ್ಮೆ ಸೇರಿ ನಮ್ಮ ಎಲ್ಲ ಟೀಮ್ ಯಾರ್ಯಾರು ಸೇರ್ಕೊಂಡು ಇದು ಮಾಡಿದ್ದಾರೆ ಅವ್ರಿಗೆ ನಾನು ಧನ್ಯವಾದ ಹೇಳ್ತಾ ಇದ್ದೀನಿ, ಅಭಿನಂದನೆ ಹೇಳ್ತಾ ಇದ್ದೀನಿ. ನಿಮ್ಮ ಮುಖಾಂತರ ಕೂಡ ನೀವು ಕೂಡ ಅಪ್ರಿಷಿಯೇಟ್ ಮಾಡಿದ್ದಾರೆ. 9 ಜನ ಅರೆಸ್ಟ್ ಆಗಿದ್ದಾರೆ ಮತ್ತು 1 ವೆಹಿಕಲ್ ಸೀಸ್ ಆಗಿದೆ, ಅದು ಲಾಸ್ಟ್ ಟೈಮ್. ಇನ್ನು ನಿಮ್ಮ ಹತ್ರ ಪ್ರಶ್ನೆ ಇರ್ಬೋದು, ಅದು ನಾವು ಹೇಳ್ತೀವಿ, ಅದನ್ನು ಉತ್ತರ ಕೊಡ್ತೀವಿ. ಬಟ್ ಈ ಪರ್ಟಿಕ್ಯುಲರ್ ಪ್ರಕರಣ ಏನಿದೆ ಇದರಲ್ಲಿ ನಮ್ಮದು ಎಲ್ಲ ಟೀಮ್ಸ್ ನಾವು ನಿಮ್ಮ ಲಾಸ್ಟ್ ಟೈಮ್ ಮೊನ್ನೆ ಹೇಳಿದ್ದೀವಿ. ಜೊತೆಗೆ Chennai police, Hyderabad police, Andhra police, RPF
Yes.
ಇದು ಎಲ್ಲ ಕೂಡ ಅಲ್ಲಿ ಕೂಡ ನಮಗೆ ತುಂಬ ಹೆಲ್ಪ್ ಸಿಕ್ತು. ಅಲ್ಲಿ ಕೂಡ ನಾವು ಸಪ್ರೇಟಾಗಿ ಅಪ್ರಿಸಿಯೇಷನ್ ಅವ್ರಿಗೆ ಕೂಡ ಲೆಟರ್ಸ್ ಅವ್ರ ಯೂನಿಟ್ ಹೆಡ್ಗೆ ಕಳಿಸ್ತಾ ಇದ್ದೀವಿ, ಯಾರ್ಯಾರು ಆಫೀಸರ್ಸ್ ಅಲ್ಲಿ ನಮಗೆ ಹೆಲ್ಪ್ ಮಾಡಿದ್ದಾರೆ. ಇವತ್ತು ನಾವು ನಿಮ್ಮ ಎದುರುಗಡೆನೇ ಎಲ್ಲ ನಮ್ಮ ಸುಮಾರು 125 ಜನ ಸ್ಟಾಫ್ ಅವ್ರು ಯಾರು ಇಲ್ಲಿ ಅವೈಲಬಲ್ ಇದ್ದರು ಅವ್ರಿಗೆ ಬರಲಿಕ್ಕೆ ಹೇಳಿದೆ. ಅದಕ್ಕೆ ಸ್ವಲ್ಪ ಲೇಟ್ ಆಯಿತು ಪ್ರೆಸ್ ಮೀಟ್, ಅವ್ರಿಗೋಸ್ಕರ ನಾವು ವೆಯ್ಟ್ ಮಾಡ್ತಾಯಿದ್ದೇವೆ. ಅವ್ರು ಬಂದಿದ್ದಾರೆ, ಅವ್ರಿಗೆ ಕೂಡ ನಾವು ಅಪ್ರಿಸಿಯೇಷನ್ ಲೆಟರ್ ಸರ್ಟಿಫಿಕೇಟ್ಸ್ ಕೊಡ್ತೀವಿ. ಜೊತೆಗೆ 5 ಲಕ್ಷದ ಬಹುಮಾನ ಆಲ್ರೆಡಿ ಘೋಷಣೆ ಮಾಡಲಾಗಿದೆ. ಮತ್ತು ನಮ್ಮ ಸಪ್ರೇಟ್ 2 ಲಕ್ಷ ನಮ್ಮ ಕಡೆಯಿಂದ ನಾನು ಎಕ್ಸ್ಟ್ರಾ ಅವ್ರಿಗೆ ಕೂಡ ಬಹುಮಾನ ನಮ್ಮ ಆಫೀಸರ್ಸ್ ಟೀಮ್ಸು ಕೊಡ್ತಾಯಿದ್ದೀವಿ. 2 lakhs, 5 lakhs plus 2 lakhs. ಯಾರಾದ್ರು ಇದರಲ್ಲಿ ನಿಮ್ಮ ಪ್ರೆಸ್ ನೋಟಲ್ಲಿ ನೋಡಿದರೆ ಸೀರಿಯಲ್ ನಂಬರ್ 4 ಮತ್ತು ಸೀರಿಯಲ್ ನಂಬರ್ 8 ರವಿ ಅಲಿಯಾಸ್
ನಮಗ್ ಕೊಟ್ಟಿಲ್ಲ ಸರ್.
ಇದರಲ್ಲಿ ಇಬ್ಬರು ಆರೋಪಿ ಅವರ ಮೇಲೆ ಹಳೆ ಕೇಸ್ ಕೂಡ ಇದೆ ರಿಜಿಸ್ಟರ್ಡ್. ಅದು ನಮ್ಮ ಇನ್ವೆಸ್ಟಿಗೇಷನ್ ಗೊತ್ತಾಗ್ತಾ ಇದೆ. ವರ್ತೂರ್ PS ಅಲ್ಲಿ ಮರ್ಡರ್ ಕೇಸ್ ಇದೆ. ಇನ್ನೊಬ್ಬ ಆರೋಪಿ ಮೇಲೆ ಮಾಗಡಿ ಪೊಲೀಸ್ ವ್ಯಾಪ್ತಿಯಲ್ಲಿ Molestation ಮತ್ತು ಆಕ್ಸಿಡೆಂಟ್ ಕೇಸ್ ಇದೆ.
Molestation.
ಬೇರೆ ಯಾರ ಮೇಲೆ ಅಂತ ಯಾವುದು ಕೇಸ್ ಇಲ್ಲ. ಬಟ್ 9 ಜನಕ್ಕೆ ಯಾರು ನಮ್ಮ ಟೀಮ್ ಅವರು ಅರೆಸ್ಟ್ ಇನ್ವೆಸ್ಟಿಗೇಷನ್ ಟೀಮ್ ಅವ್ರು ಮಾಡಿದ್ದಾರೆ, ಅವ್ರಿಗೆ ಪೊಲೀಸ್ ಕಸ್ಟಡಿ ತಗೊಂಡಿದ್ದಾರೆ. ಪೊಲೀಸ್ ಕಸ್ಟಡಿ ಇನ್ನೂ ಕೆಲವು ಬೇರೆ ವಿಷಯ ಬಂದರೆ, ಯಾಕೆಂದರೆ ಅಮೌಂಟ್ ಆಲ್ಮೋಸ್ಟ್ ನಮಗೆ ಸಿಕ್ಕಿದೆ ಅಲ್ಲ, ಬಟ್ ಬರೀ ಅಮೌಂಟ್ ಇಲ್ಲ, ಇದರಲ್ಲಿ ಪ್ಲ್ಯಾನಿಂಗಲ್ಲಿ ಬೇರೆ ಇರ್ಬೋದು, ಅಥವಾ ಹಿಂದೆ ಸಪೋರ್ಟ್ ಮಾಡೋರು ಇರ್ಬೋದು, ಫ್ಯಾಮಿಲಿ ಮೆಂಬರ್ಸ್ ಇನ್ವಾಲ್ವ್ ಆಗಿರ್ಬೋದು, ಅಥವಾ ಯಾರು ಅವ್ರಿಗೆ ಪ್ರೊಟೆಕ್ಷನ್ ಶೆಲ್ಟರ್ ಕೊಟ್ಟಿರ್ಬೋದು. ಅವ್ರ ಬಗ್ಗೆ ಕೂಡ ನಾವು ತನಿಖೆ ನಾವು ಪರಿಶೀಲನೆ ಮಾಡಿ ಕ್ರಮ ತಗೊಳ್ಲಿಕ್ಕೆ, ಯಾಕೆಂದರೆ ಪೊಲೀಸ್ ಕಸ್ಟಡಿ ಇದೆ, ಎನ್ಕ್ವೈರಿ ನಡೀತಾ ಇದೆ. ಈ ಕೇಸಲ್ಲಿ ಯಾವ್ಯಾವ ಎವಿಡೆನ್ಸ್ ಬರ್ತಾ ಇದೆ ಅದು ಎಲ್ಲ ಇಟ್ಕೊಂಡು ಕನ್ವಿಕ್ಷನ್ ಆಗದಂಗೆ ಆಗಬೇಕು ಈ ಕೇಸಲ್ಲಿ ಅಂತ ನಮ್ಮ ಸೀನಿಯರ್ ಆಫೀಸರ್ಸ್ ಪರ್ಸ್ನಲಿ ಸೂಪರ್ವೈಸ್ ಮಾಡ್ತಾ ಇದ್ದಾರೆ. ನಮಗೆ ನಂಬಿಕೆ ಇದೆ ಇದು ಕೇಸ್ ಖಂಡಿತ ಕನ್ವಿಕ್ಷನ್ ಆಗುತ್ತೆ. ಇನ್ನೊಂದು ಒಂದು ವಿಷಯ, ನಮ್ಮ ಈಸ್ಟ್ ಡಿವಿಷನ್ ವ್ಯಾಪ್ತಿಯಲ್ಲಿ ಒಬ್ಬ ಆರೋಪಿ, ಅದು ಸಿಮಿಲರ್ ಹೆಸರು ಬರ್ತಾ ಇದೆ, ಸಾರಿ ಫೋಟೋ ಬೇರೆ ಕೆಲವು ಮೀಡಿಯಾದಲ್ಲಿ ಬಂದಿದೆ. ಅದು ನೋಡ್ಕೊಂಡು ಅವರು ಬೇಜಾರು ಮಾಡ್ಕೊಂಡು ಅವರು ಅಟೆಂಪ್ಟ್ ಟು ಸೂಸೈಡ್ ಮಾಡಿದ್ದಾರೆ. ಅವರು is out of danger. So ನಮ್ಮದು ಒಂದು ರಿಕ್ವೆಸ್ಟ್ ಇದೆ, ದಯವಿಟ್ಟು ಯಾವುದು ಫೋಟೋ ಹಾಕೋಕ್ಕೆ ಮುಂಚೆ ದಯವಿಟ್ಟು ಕ್ಲಾರಿಫೈ ಮಾಡಿ ಆಮೇಲೆ ಫೋಟೋ ಹಾಕಿ. ಯಾಕೆಂದರೆ ಸೇಮ್ ಹೆಸರು ಇದೆ, ಫೋಟೋ ಅವ್ರದ್ದು ಫೋಟೋ ಹಾಕಿದ್ದಾರೆ, ಕೆಲವು ಮಾಧ್ಯಮದಲ್ಲಿ ಬಂದಿದೆ. ಅದಕ್ಕೋಸ್ಕರ ನಿನ್ನೆ ಅವರು ಕುಟುಂಬದವರು ನಮ್ಮ ಪೊಲೀಸ್ ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಕಾನ್ಸ್ಟೇಬಲ್ ಅಲ್ಲ, ಬೇರೆಯವರಲ್ಲ.
ಬೇರೆ ಬೇರೆ ಬೇರೆಯವರು ಬೇರೆ. ಈ 9 ಜನ ಆರೋಪಿ ಪೈಕಿ ಒಬ್ಬನ್ ಆರೋಪಿದು ಫೋಟೋ ಆ್ಯಕ್ಚುಯಲ್ ಫೋಟೋ ಅಲ್ಲ, ಬೇರೆಯವ್ರದ್ದು ಫೋಟೋ ಬಂದಿದೆ, ಸೇಮ್ ಹೆಸರು ಸೇಮ್ ಇದೆ.
ಸರ್, ಅವನೇ ಅವ್ರ ಫೋಟೋ ಏನಾದ್ರು ಎಕ್ಸ್ಚೇಂಜ್ ಮಾಡಿ ಏನೋ ಕೊಟ್ಟಿದ್ರ ಅಥವಾ ಏನು ಸರ್?
ಇಲ್ಲ, ಅದು ಹೇಗೆ ಯಾವುದು?
ಕಂಪ್ನಿಗೆ ಸೇರುವಾಗ, ಕೆಲಸಕ್ಕೆ ಸೇರುವಾಗ ಆರೋಪಿ
ಹಾಂ,
ಸರ್, ಇದು ನೋಡಿ ಸರ್,
ಏನಿದ್ದಾನೆ ಆತ ಆಧಾರ್ ಕಾರ್ಡ್ ಪ್ಯಾನ್ ಕಾರ್ಡ್ನ ಏನು ಸೂಸೈಡ್ ಅಟೆಂಪ್ಟ್ ಮಾಡಿದ್ರೆ ಅವನೇನು ಕೊಟ್ಟಿದ್ರ ಅಥವಾ ಏನು
ಅಲ್ಲ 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 ಅಲ್ಲ, ಅದು ಹೇಗೆ ಬಂತು ಏನು ಬಂತು ಅದ್ರ ಬಗ್ಗೆ ನಾನು ಚರ್ಚೆ ನಾನು ಗೊತ್ತಾಗುತ್ತೆ ಹೆಂಗೆ ಬಂತು.
ಅಲ್ಲ, it's serious sir.
but
ಈಗ ನೋಡಿ, ಮೀಡಿಯಾದವ್ರ ಮೇಲೆ ಹೇಳ್ಬೋದು, ಅವ್ರದ್ದು ನಮ್ದು ಬ್ಲಂಡರ್ ಅನ್ಕೊಳ್ಳಿ, ಬಟ್ ಆಫೀಸರ್ಸ್ ಅಕೌಂಟಬಿಲಿಟಿ ಅವ್ರು ಕರೆಕ್ಟಾಗಿ ಕೊಟ್ಬಿಟ್ರೆ, ಈಗ ಅರೆಸ್ಟ್ ಆದ್ಮೇಲೆ ಹೆಂಗೂ ಕೊಡಲ್ಲ, ಆಫ್ the record ಕೊಡ್ತೀರಿ, ಕೊಟ್ರೆ ಅದು ಸಮಸ್ಯೆನೇ ಇರಲ್ವಲ್ಲ ಸರ್.
ಇಲ್ಲ ಇಲ್ಲ, ವಿಷಯ ಕೇಳಿ, ಇದು ಅವ್ರು ಹೇಳೋದ್ ಪ್ರಕಾರ CMS ಕಡೆಯಿಂದ ಅವ್ರಿಗೆ ಸಿಕ್ಕಿದೆ ಅಂತ. ಓಕೆ, ಅವ್ರು ಅದರ ಮೇಲೆ ಆರೋಪ ಮಾಡ್ತಾಯಿದ್ರು. ಬಟ್ ಈಗ ನಾವು ನಿಮಗೆ ಹೇಳ್ತೇನೆ, ಕೆಲವು ಗೈಡ್ಲೈನ್ಸ್ ಇದೆ, ಕಾನೂನು ಪ್ರಕಾರ ಕೆಲವು ಗೈಡ್ಲೈನ್ಸ್ ಇದೆ, ಆ ನಿಟ್ಟಿನಲ್ಲಿ ನಾವು ಕೊಡ್ಲಿಕ್ಕೆ ಆಗಲ್ಲ, ಸೊ ಕೊಡೋದಿಲ್ಲ ನಾವು. ಆದರೆ ನಮ್ಮದು ರಿಕ್ವೆಸ್ಟ್ ಇದೆ, ಯಾಕಂದರೆ ಈ ಥರ ನಿನ್ನೆ ಸಮಸ್ಯೆ ಆಯಿತು, ಅದಕ್ಕೆ ನಮ್ಮ ಪೊಲೀಸ್ ಸ್ಟೇಷನ್ಗೆ ಅವರು ಕುಟುಂಬದವರು ಬಂದರು, ಅವರು ಔಟ್ ಆಫ್ ಡೇಂಜರ್ ಇದ್ದಾರೆ, ಏನೂ ಆಗಿಲ್ಲ, ಆದರೆ ಈ ಥರ ಅಟೆಂಪ್ಟ್ ಮಾಡಿದ್ದಾರೆ ಅವರು. ಯಾಕಂದರೆ ಅವ್ರಿಗೆ ಬೇಜಾರಾಯಿತು, ನಾನು ಇದಕ್ಕೆ ಶಾಮೀಲಿಲ್ಲ ಅಂದರೆ ನಮ್ಮ ಫೋಟೋ ಬಂದಿದೆ ಅಂತ, ನಿಮ್ಮ ಗಮನಕ್ಕೆ ಇರಲಿ ಅಂತ.
ಸರ್? CMSಗೆ ಆರೋಪಿ ಏನಿದ್ದಾನೆ ಆತ ಕೊಟ್ಟಿರುವಂತಹ ಆಧಾರ್ ಕಾರ್ಡ್ ಆಗಿರ್ಬೋದು, ಪ್ಯಾನ್ ಕಾರ್ಡ್ ಡೀಟೇಲ್ಸ್ ಆಗಿರ್ಬೋದು, ಅವನೇ ಕೊಟ್ಟಿದ್ದಾನ ಅಥವಾ ಸೂಸೈಡ್ ಅಟೆಂಪ್ಟ್ ಮಾಡಿರುವಂತಹ ಆರೋಪಿ ಇದ್ದಾನ ಏನಿದ್ದಾನೆ ವ್ಯಕ್ತಿ ಅವನು ಕೊಟ್ಟಿದ್ದಾನ?
ಅದು ವೆರಿಫೈ ಮಾಡ್ತೀವಿ, ಯಾಕೆಂದರೆ ನಿನ್ನೆ ಗಮನಕ್ಕೆ ಬಂದಿದೆ, ವೆರಿಫೈ ಮಾಡ್ತೇವೆ.
ಸರ್, ಈಗ 54 ಲಕ್ಷ ಅಷ್ಟು 57 ಲಕ್ಷದಷ್ಟು ಅಮೌಂಟ್ ರಿಕವರಿ ಆಗಬೇಕಿತ್ತು. ಎಲ್ಲವೂ ಕೂಡ 7 ಲಕ್ಷ 7 ಕೋಟಿ 1 ಲಕ್ಷದಷ್ಟು ಅಮೌಂಟ್ ರಿಕವರಿ ಆಯ್ತು. ಈಗ ಇದು 90 ದಿವಸದಲ್ಲಿ ಚಾರ್ಜ್ ಶೀಟ್ ಆಗುತ್ತೆ, ಅಡಿಷನಲ್ ಚಾರ್ಜ್ ಶೀಟ್ ಆಗುತ್ತೆ, ಎಲ್ಲವೂ ಆಗುತ್ತೆ. ಆದ್ರೆ ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ನಿಷ್ಠಾವಂತರಿದ್ದಾರೆ. ಸೌತ್ DCP ಅವರು ಲೋಕೇಶ್ ಅವರು ಕೂಡ ಈಗ ಏನು ಅವಧಿ ಮುಗಿದಿದೆ, ಇನ್ನೇನು ಅಲ್ಲಿಂದ ಟ್ರಾನ್ಸ್ಫರ್ ಆಗ್ತಾರೆ. ಅದೇ ರೀತಿಯಾಗಿ ಸಿದ್ದಾಪುರ ಇನ್ಸ್ಪೆಕ್ಟರ್ ಮೋಹನ್ ಅವರು ಅಲ್ಲಿಂದ ಹೋಗ್ತಾರೆ. ಮುಂದೆ ಮುಂದೆ ಇದೇ ಒಂದು ಕೇಸನ್ನ ಮಾನಿಟರಿಂಗ್ ಮಾಡಕ್ಕೆ ಅಥವಾ ಬೇರೆ ಯಾವುದೋ ಅಧಿಕಾರಿ ಬಂದ್ರೆ ಸಮಸ್ಯೆಗಳಾಗುವಂತ ಸಾಧ್ಯತೆಗಳಿರ್ತವೆ. ಎಷ್ಟೋ ಕೇಸ್ಗಳು ಹಂಗೆ ಹಳ್ಳ
ನಾವು ಯಾವಾಗಲೂ ಪ್ರೆಸೆಂಟ್ ಬಗ್ಗೆ ಮಾತಾಡಬೇಕು, ಆ್ಯಸ್ ಆಫ್ ಟುಡೇ ಏನು ನಡೀತಾ ಇದೆ ಅದರ ಬಗ್ಗೆ ಮಾತಾಡಬೇಕು. ನೆಕ್ಸ್ಟ್ ಕ್ವಶನ್.
ಅಲ್ಲಲ್ಲ, ಹಾಗೆ ಹಳ್ಳ ಹಿಡಿಬಾರ್ದಲ್ಲ ಅಂತ.
ಅಲ್ಲಲ್ಲ, ಇದು ಪ್ರಶ್ನೆ ಕಾಲ್ಪನಿಕ ಪ್ರಶ್ನೆ, ಅವ್ರು ಹೋಗ್ತಾರೆ ಇವ್ರು ಬರ್ತಾರೆ ಅವ್ರು ಬರ್ತಾರೆ, ಅದು ಏನು ಈ ಥರ ನೀವು ಕೇಳಬಾರ್ದು. As a representative you should listen. ನಾವು ಇವತ್ತೇನಿದೆ, ಏನು ಪ್ರಾಮಾಣಿಕವಾಗಿ ಪಾಪ ಕೆಲಸ ಮಾಡ್ತಾರೆ ಎಲ್ಲರೂ, ಯಾರು ಮಾಡಿದಾರ.
ಯಾವ ಗುರಿ ಹೋಗಿ ತಲುಪುತ್ತೆ ಇದು ಈಗ
DCP south ಮಾತ್ರ ಅಲ್ಲ, ಅವ್ರ ಜೊತೆಗೆ ಅಷ್ಟು ದೊಡ್ಡ ತಂಡ ಇದೆ ಹಿಂದೆ, 125 ಜನ ಇದ್ದಾರೆ ಅವ್ರ ಜೊತೆಗೆ, ಎಲ್ಲ ಸೇರಿ ಮಾಡ್ಕೊಂಡಿದ್ದಾರೆ. ಎಂಟೈರ್ ಬ್ಯಾಂಗ್ಳೂರ್ ಸಿಟಿ ಪೊಲೀಸ್ ಅವರು ಆಸ್ ಅ ಟೀಮ್ ಮಾಡಿದ್ದಾರೆ ಕೆಲಸ. ಮಾತ್ರ DCP south ಅವ್ರು ಮಾಡಲಿಲ್ಲ, ಎಲ್ಲರೂ ಮಾಡಿದ್ದಾರೆ. Okay, next.
Sir, ಈ JP ನಗರದಲ್ಲಿ ಇಬ್ರು ಪೇದೆಗಳು ಅರೆಸ್ಟ್ ಆಗಿದ್ದಾರೆ ಸರ್.
ಹೌದೌದು ಆಗಿತ್ತು, ಅದು ಕಳೆದ 10 ದಿವಸದಿಂದ ಆಗಿತ್ತು. ಹೌದು,
ಒಂಚೂರು ಬೈತಾರೆ ಸರ್ ಆಗ್ಲಿ.
DCP south ಕೊಡ್ತಾರೆ.
ಈ ಕುಪ್ಪಂನಲ್ಲಿ ಹಿಡ್ದಾಗಿರ್ತದೆ.
Robbery CMS, have you issued any new guidelines to them or they will still follow the same?
No, see, guidelines RBI guideline ಇದೆ, ಅದು ಫಾಲೋ ಮಾಡಬೇಕು. ಅದು ಫಾಲೋ ಮಾಡ್ತಾ ಇಲ್ಲ, ಅದರ ಬಗ್ಗೆ ನಾವು ನಿನ್ನೆ ಲಾಸ್ಟ್ ಟೈಮ್ ನಿಮಗೆ ಹೇಳಿದೆ. ಸೊ ನಾವು ಗೈಡ್ಲೈನ್ಸ್ ಅಂದರೆ ನಮ್ಮದು ಅಂದ್ರೆ ಮಾತ್ರ RBI is the competent authority. ಅವ್ರು ಏನು ಕೊಟ್ಟಿದ್ದಾರೆ ಕರೆಕ್ಟ್ ಇದೆ, ಅದೇ ಫಾಲೋ ಮಾಡಿದ್ರೆ ಸಾಕು.
Secrecy when cash infrastructure.
ಅಲ್ಲ, ಇದೆ, ಅದರಲ್ಲಿ ಇದೆ, ಅದರಲ್ಲಿ ಎಲ್ಲ ಇದೆ, ಮಾಡಬೇಕು ಅವರು.
ಸರ್, ಈಗ ಕುಪ್ಪಂನಲ್ಲಿ ಒಂದು ಇಬ್ಬರನ್ನ ಹಿಡಿದಿರಿ, ಹಿಡಿದಾಗ ಅವ್ರದೊಂದು ಕಾರ್ನು ಕೂಡ ವಶಪಡಿಸ್ಕೊಂತೀರಿ. ಒಳಗಡೆ ಒಂದು ಕ್ಯಾಪ್ ಮತ್ತೆ ಹ್ಯಾಂಡ್ ಕಪ್ ಕೂಡ ಪೊಲೀಸ್ ಇತ್ತು ಅಂತ ಒಂದು ಮಾಹಿತಿ. ಇದ್ಯಾವ ಒಂದು ಕಾರಣಕ್ಕೋಸ್ಕರ ಇಲ್ಲ ಅಣ್ಣಪ್ಪ ಅನ್ನೋ ವ್ಯಕ್ತಿನ ಏನಾದ್ರು ಕೊಟ್ಟಿರ್ಬೋದಾ, ಏನು ಎತ್ತ?
ನೋಡ, ಗೊತ್ತಿಲ್ಲ, ಅದ್ರ ಬಗ್ಗೆ ವೆರಿಫೈ ಮಾಡಬೇಕು.
Sir sir CMS staff ನ ತಗೋಬೇಕಾದ್ರೆ ಮುಂಚೆ ಕಮಿಷನರ್ ಆಫೀಸಲ್ಲಿ NOC ತಗೋಬೇಕು ಅಂತ ಒಂದು ಮೊದಲು ಆಗಿತ್ತು ಸರ್.
okay, please
ಹಿಂದೆ CMS ಇದೇ ತರ ಇದು ಹಣ ಕಳ್ತನ ಆದಾಗ ಇಶ್ಯೂ ಆಗಿತ್ತು. ಅವಾಗ ಪ್ರತಿಯೊಬ್ಬ CMS staff ಕೂಡ ಇಲ್ಲಿ NOC ತಗೋಬೇಕು ಅಂತ ಇತ್ತು.
ನೋಡಿ, ವೆರಿಫೈ ಮಾಡ್ತೇನೆ. ಅದು ರೆಡಿ ರೆಡಿ ಅಲ್ಲಲ್ಲ, ಆಯಿತು, ರೆಡಿ ಅದರ ಸ್ಟಾಫ್. ಹಾಂ, CMS ಅವ್ರದ್ದು ಅದರಲ್ಲಿ ಕೆಲವು ಪೀರಿಯಡ್ ಇರ್ತದೆ, ಒಂದೇ ಸರಿ ಕೊಟ್ಟಾದ್ಮೇಲೆ ಕಂಟಿನ್ಯೂಸ್ ಆ ಥರ ಇಲ್ಲ. ಸುಮಾರು ಲೂಪೋಲ್ಸ್ ಇದೆ, ನಾನು ನಿಮಗೆ ಲಾಸ್ಟ್ ಟೈಮ್ ಹೇಳಿದೆ. ಅದರಲ್ಲಿ ಔಟ್ಸೋರ್ಸ್ ಕೋಡ್ ಇಡಬಾರ್ದು, ಡ್ರೈವರ್ ಔಟ್ಸೋರ್ಸ್ ಇದ್ದಾರೆ, ಗನ್ಮ್ಯಾನ್ ಬೇರೆ ಕಡೆಯಿಂದ, ಅಂದರೆ ಇವರು ನಮ್ಮ ಕಸ್ಟೋಡಿಯನ್ ಬೇರೆ ಕಡೆ. ಸೊ ಸುಮಾರು ವೈಲೇಷನ್ಸ್ ಆಗಿದೆ. ಆ ವೈಲೇಷನ್ಸಲ್ಲಿ ಇದೂ ಈ ನಿಮ್ಮ ಪ್ರಶ್ನೆ ಅಂದರೆ NOC ಬಗ್ಗೆ, NOC ಬಗ್ಗೆ, NOC is not for life time. ಯಾವುದ್ರ ಬಗ್ಗೆ ಲೈಫ್ ಟೈಮ್ದು ಇರೋದಿಲ್ಲ, ಅದು ಆಗಾಗ ಕ್ಲಿಯರ್ ಮಾಡ್ತಾ ಇರಬೇಕು. ಸೊ ನಾವು ಚೆಕ್ ಮಾಡ್ತೀವಿ, ಎಲ್ಲ ಬರ್ತದೆ ಅದು.
ಸರ್, ಅದು CCTV DVR ಕಿತ್ಕೊಂಡು ಹೋಗಿದೆ, ಅದು ರಿಕವರಿ ಆಯ್ತಾ? ಅವ್ರ ವೆಹಿಕಲ್ ಅಲ್ಲಿ
ಪಾರ್ಟ್ ಆಫ್ ಇನ್ವೆಸ್ಟಿಗೇಷನ್, ಅದಕ್ಕೆ PC ತೊಗೊಂಡಿದೆ. ನಮ್ಮ ಬಾಕ್ಸ್ ರಿಕವರಿ ಆಗಿದೆ, ಎಲ್ಲ ಮಾಡ್ತಾ ಇರೋ ಪಾಪ. ಒನ್ ಫಸ್ಟ್ ಅಟೆನ್ಷನ್ ಇತ್ತು ಕ್ಯಾಶ್, ಯಾಕೆಂದರೆ ಹಾರ್ಡ್ ಕ್ಯಾಶ್ ಇದೆ, ಹಾರ್ಡ್ ಕ್ಯಾಶ್ ಡಿಸ್ಟ್ರಿಬ್ಯೂಟ್ ಆಗಿಬಿಟ್ರೆ ಒಂದ್ಸರಿ ಮತ್ತೆ ಸಿಗೋದು ಕಷ್ಟ ಆಗುತ್ತೆ. ಸೊ ನಮ್ಮ ಟೀಮ್ ಅವರು ಕಷ್ಟಪಟ್ಟು ರಿಕವರಿ ಮಾಡಿದ್ದಾರೆ. ಇನ್ನೂ 8-9 ಲಕ್ಷ ಉಳಿದಿದೆ. ಅದನ್ನು ನಮ್ಮ ಆಫೀಸರ್ಸ್ ನನಗೆ ಅಶ್ಯೂರ್ ಮಾಡಿದ್ದಾರೆ, ನಾವು ಸರ್ ಅದನ್ನು ಮಾಡಿ ಕೊಡ್ತೀವಿ ಅಂತ. It's very encouraging.
Okay sir,
sir, but ಒಳ್ಳೆ ಕೆಲಸ ಮಾಡಿದ್ರೆ ಸರ್,
ಒಳ್ಳೆ ಕೆಲಸ ಮಾಡಿದ್ದಾರೆ,
ಒಳ್ಳೆ ಕೆಲಸ ಮಾಡಿ ಸರ್, ಕಂಗ್ರಾಚುಲೇಷನ್ ಸರ್.
ಒಳ್ಳೆ ಕೆಲಸ ಮಾಡಿದ್ರಿ ಸರ್.
ದೊಡ್ಡ ಮಟ್ಟದ
ಹಿಂಗ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ರಿಕವರಿ ಆಗುತ್ತೆ ಅನ್ಕೊಂಡಿರಲಿಲ್ಲ.
ಒಳ್ಳೆ ಕೆಲಸ ಮಾಡಿದ್ದಾರೆ. ಹಾಂ, ಮಾಡಿದರೆ ಇದು ನಮ್ಮ ರಾಜ್ಯದಲ್ಲಿ ಮಾತ್ರ ಅಲ್ಲ, ಎಂಟೈರ್ ನೇಷನ್ನಲ್ಲಿ ಎಲ್ಲರೂ ಅಪ್ರಿಷಿಯೇಟ್ ಮಾಡಿ. ಇನ್ಫ್ಯಾಕ್ಟ್ ಕೆಲವರು ಕೇಳ್ತಾ ಇದ್ದಾರೆ ಯಾವ ರೀತಿ ಆಯಿತು, ಹೆಂಗಾಯಿತು, ಎಲ್ಲರೂ ಡೀಟೇಲ್ಸ್ ಕೇಳ್ತಾರೆ ನಿಮ್ಮ ಥರ.
ಬಟ್ ಹ್ಯೂಮನ್ ಇಂಟೆಲಿಜೆನ್ಸ್ ಸಖತ್ ಹೆಲ್ಪ್ ಆಗಿದೆ.
ಕೆಲಸ ಹಿಂಗೆ ಮುಂದುವರಿಲಿ ಸರ್, ಕೆಲಸ ಹಿಂಗೆ ಮುಂದುವರಿಲಿ ಸರ್, ಚೆನ್ನಾಗಿದೆ.
ಯಾವಾಗಲೂ ಇರ್ತದೆ, ನಿಮ್ಮ ಸಹಕಾರ ಇದ್ರೆ ಮಾಡ್ತೀವಿ.
ಬಟ್ ನಮ್ಮ ನಿರೀಕ್ಷೆ ಬೇರೆ ಇತ್ತು ಸರ್, ಒಂದು ಇಬ್ರಿಗಾದ್ರೂ ಏನಾದ್ರು ಗಿಫ್ಟ್ ಕೊಡ್ತಾರೆ ಅನ್ಕೊಂಡಿದ್ವಿ ನಾವು.
ಇನ್ನೂ ಟೈಮ್ ಮುಗ್ದಿಲ್ಲ. ಎಲ್ಲಿ
ಸರ್, ಇವರು ಕಸ್ಟೋಡಿಯನ್ನು, ಡ್ರೈವರ್ ಅವ್ರದ್ದೇನು ಇನ್ವಾಲ್ವ್ಮೆಂಟ್
ಹಾಂ, ಅದೇ ಲಾಸ್ಟ್ ಟೈಮ್ ಅದಕ್ಕೆ ಒಂದು ನಿಮಿಷ ಅದು ಕ್ಲಾರಿಫೈ ಮಾಡಿದೆ, ಯಾಕೆಂದರೆ ಯಾರು ಕೇಳಿದ್ರು ಲಾಸ್ಟ್. ಕಸ್ಟೋಡಿಯನ್ ಮತ್ತು ಗನ್ಮ್ಯಾನ್ ಮತ್ತು ಡ್ರೈವರ್ 4 ಜನ ಇದ್ದರು ಆ ಟೈಮ್ ಗಾಡಿಯಲ್ಲಿ. ನಮ್ಮ ಪೊಲೀಸ್ ಕಂಟ್ರೋಲ್ಗೆ ಲೇಟಾಗಿ ಇನ್ಫಾರ್ಮೇಷನ್ ಬಂತು, ಅದು ನಮಗೆ ಒಂದು ಅನುಮಾನ ಇತ್ತು. ಸೊ ಆ ಅನುಮಾನ ಕ್ಲಾರಿಫಿಕೇಶನ್ ಬಗ್ಗೆ ನಾವು ಈಗ ಯಾರ್ಯಾರು ಹಿಡಿದಿದ್ದೀವಿ ಅವ್ರಿಗೆ ನಾವು ಕನ್ಫ್ರಂಟ್ ಮಾಡ್ತಾ ಇದ್ದೀವಿ, PC custody ತೊಗೊಂಡಿದ್ದೀವಿ. ಇಲ್ಲಿವರೆಗೆ ಯಾವುದು ಅಂತ ಕಂಡು ಬರ್ತಾ ಇಲ್ಲ. ಒಂದು ನೆಗ್ಲಿಜೆನ್ಸ್ ಕಂಡು ಬರ್ತಾ ಇದೆ. ಅವ್ರು ಇನ್ಫಾರ್ಮ್ ಮಾಡಿದಾರೆ, ಆದರೆ ಚಾನಲ್ ಬೇರೆ ಬೇರೆ ಇದೆ. ಆ ಕಸ್ಟೋಡಿಯನ್ ಅವರು ಬೇರೆ ಅವ್ರ ಅಧಿಕಾರಿಗೆ ಹೇಳ್ತಾ ಇದ್ದಾರೆ, ಡ್ರೈವರ್ ಅವರು ಅವ್ರು ಯಾರ ಕಡೆಯಿಂದ ನೌಕರಿಗೆ ಬಂದೆ ಅಲ್ಲಿ ಹೇಳ್ತಾ ಇದ್ದಾರೆ. ಯಾರೊಬ್ಬ ಫೋನ್ ಪೊಲೀಸ್ಗೆ ಮಾಡಿಬಿಟ್ಟಿದ್ದಾರೆ ತಕ್ಷಣ ನಮಗೆ ಗೊತ್ತಾಗ್ತದೆ. ಸೊ ಅಲ್ಲಿ ಡಿಲೇ ಆಗಿದೆ ಅಂತ, ಯಾಕೆ ನಾವು ಚೈನ್ ನೋಡ್ತಾ ಇದ್ವಿ ನೋಡುವಾಗ, ಬಟ್ ಖಂಡಿತ ಅನುಮಾನ ಬಂದೇ ಬರ್ತದೆ ಯಾರ ಕಡೆಯಿಂದ. ಸಪೋಸ್ ಈಗ ಇಷ್ಟೆಲ್ಲ ದೊಡ್ಡ ಸಿಟಿಲಿ ಎಲ್ಲ ಫೆಸಿಲಿಟೀಸ್ ಇದ್ದಾಗ ಈ ತಕ್ಷಣ ಪೊಲೀಸ್ಗೆ ಎಲ್ಲ ಫೋನ್ ಬರ್ತದೆ. ಸೊ ಇವ್ರು ಪೊಲೀಸ್ಗೆ ಫೋನ್ ಮಾಡಲಿಲ್ಲ.
10-15 minute लगेगा।
Request करेंगे चाय पी लेंगे, they can have tea and all, and then they will have tea and all, they can have tea and all, then we can sit down.
That is
Huh?
It has taken time to print, sir.
No problem, we will tell them to have tea, then we can
Yes, sir.
and then we can restart.
again assemble and
Yes, sir. Or without certificate, you can just shake hands, sir.
Yes, it will take.
no certificate ಆಯ್ತು, अच्छा रहेगा,
Certain we'll tell
Yes,
we give tea,
them.
sir.
no,
Okay.
ಇದು ಸೊ ನಾಲ್ಕು ಜನ ಅವರು ಒಂದು ಡಿಲೇ ಮಾಡೋದು. ಎರಡನೇದು ಮೇನ್ ನಮಗೆ ಅನುಮಾನ ಬರೋದು ಇದೆ, how much it was delayed Lokesh?
So 2 hours.
2 hours, 2 ತಾಸು ಡಿಲೇ ಆಗಿ ಅವರು ನಮ್ಮ ಸಿದ್ದಾಪುರ ಸ್ಟೇಷನ್ಗೆ ಈ ಆ್ಯಕ್ಚುಲಿ ಈ 3 ಜನ ಬಂದರು.
2 hours. They came at
ಡ್ರೈವರ್ ಬಿಟ್ಟು, ಡ್ರೈವರ್ ಅವರು ತಕ್ಷಣ ಬಂದೆ 4 ಗಂಟೆಗೆ ಬಂದರು.
4 o'clock. 4 o'clock they came, sir.
4 ಗಂಟೆಗೆ 3 ಜನ ಯಾರಿಗೆ ಈ ಥರ ಸಮಸ್ಯೆ ಆಗಿದೆ ಅವರು ಬಂದರು. ಸೊ ನ್ಯಾಚುರಲ್ ಆಗಿ ನಮಗೆ ಒಂಥರ ಡೌಟ್ ಬರ್ತದೆ. ಆ ನಡುವೆದಲ್ಲಿ ಒಂದು ಯಾವಾಗ ಫಸ್ಟ್ 2:20ಕ್ಕೆ DCP ಸೌತ್ಗೆ ಮಾಹಿತಿ ಬಂತು, ಸೌತ್ ಕಂಟ್ರೋಲ್ಗೆ ನಮಗೆ 1:30 ಇದು DG control ನಮ್ಮ ಕಂಟ್ರೋಲ್ಗೆ ಬಂತು. ಅಲ್ಲಿಂದ ಆ ನಡುವೆ 2 ಅವರ್ಸ್ ಗ್ಯಾಪಲ್ಲಿ ಈ 3 ಜನ ಎಲ್ಲಿದ್ದಾರೆ ಅಂತ ಅದು ಒಂದು ದೊಡ್ಡ ನಮಗೆ ತಲೆನೋವಾಯಿತು. ಯಾಕೆಂದರೆ ಕಿಡ್ನ್ಯಾಪ್ ಆಗಿದೆ ಅಂತ ಮಾಹಿತಿ ಬಂದಂದರೆ ಇವ್ರು 3 ಜನ ಕರ್ಕೊಂಡು ಹೋಗ್ಬಿಟ್ಟಿದ್ದಾರಂತ. ಬಟ್ 3 ಜನ ಅಲ್ಲೇ ಇದ್ರು ನಿವಾನ್ಸ್ ಹತ್ರ. ಅಲ್ಲಿಂದ Siddapura police station 5 minutes walk ಇದೆ. ಸೊ ನಾನೇ ಕೇಳಿದೆ, ಎಲ್ಲರೂ ಕೇಳಿದ್ರು ನಮ್ಗೆ ಕ್ವೆಶನ್ ಮಾಡಿದಾಗ, ಇಲ್ಲ ನಮಗೆ ಊಟ ಟೈಮ್ ಆಗಿತ್ತು, ಊಟ ಮಾಡಿ ಬಂದು. ಸೊ ನ್ಯಾಚುರಲ್ ಆಗಿ ಇದು ಒಂದು ಬೇಜವಾಬ್ದಾರಿದು ಆನ್ಸರ್ ಇದು. ಅದಕ್ಕೋಸ್ಕರ ನಮ್ಗೆ ಅನುಮಾನ ಬಂದೇ ಬರ್ತದೆ. ಬಟ್ ಯಾವುದು ಲಿಂಕ್ ಗೊತ್ತಾಗ್ತಾ ಇಲ್ಲ. ಈ 9 ಜನಕ್ಕೆ ಈ 4 ಜನಕ್ಕೆ ಲಿಂಕ್ ಇಲ್ಲಿವರೆಗೆ ಸ್ಪಷ್ಟಾಗಿ ಗೊತ್ತಾಗ್ತಾ ಇಲ್ಲ. ಸೊ ನೆಗ್ಲಿಜೆನ್ಸ್ ಖಂಡಿತ ಇದೆ. So this will also be pointed out to their authorities. ಇದು ಆದ ತಕ್ಷಣ 7 crores ಹೋಗಿದೆ. ಮತ್ತು 2 ಗನ್ ಇತ್ತು, ಇವರಿಬ್ಬರು ಗನ್ಮೆಂದು 2 ಗನ್ ಅದರೊಳಗಿದ್ದು.
ಸರ್, ಅದನ್ನ ಯೂಸ್ ಮಾಡೋಷ್ಟು ಫಿಟ್ ಇರಲಿಲ್ಲ ಅನ್ಸುತ್ತೆ ಸರ್.
ಯಾವುದು ಅಲ್ಲ ಗನ್ ಅದು ಗೊತ್ತಿಲ್ಲ, ಅದು ನೋಡ್ಬೇಕು ಅವರು. ಬಟ್ ಗನ್ನು ಬಿಟ್ಟಿದ್ರೆ 7 ಕೋಟಿನೂ ಹೋಗಿದೆ, ಆದರೆ ಅವರು ನಮ್ಮ ಪೊಲೀಸ್ಗೆ ಮಾಹಿತಿ ಕೊಟ್ಟಿಲ್ಲ. ಸೊ ನ್ಯಾಚುರಲಿ ನಮಗೆ ಅನುಮಾನ ಬಂದೇ ಬರ್ತದೆ.
ಸರ್, ಇದು CMS ಲೆಟರ್ ಬರೆದ್ರ ಸರ್?
CMSಗೆ ನಾವು ಮೀಟಿಂಗ್, ಬರೀ CMS ಅಲ್ಲ, ನಾವು CMSಗೆ ಲೆಟರ್ ನಮ್ಮ IO ಕಡೆಯಿಂದ ಹೋಗ್ತಾ ಇದೆ. ಬೇರೆ ಎಲ್ಲರಿಗೆ ಕರಿತೀವಿ ನಾವು ಮೀಟಿಂಗ್ ಇಲ್ಲಿ through RBI.
Through RBI, sir.
Sir, had they planned this to send this amount outside through Hawala, or they had planned to distribute within themselves or like that?
Investigation.
That is part of investigation. 9 people are there. ಅವರು
No, had they planned to divide this money within themselves, or they had planned to send it anywhere outside to exchange?
ಇಲ್ಲ, they are part of the, they are the criminals. They in fact ಭಾಳ ಇಂಟ್ರೆಸ್ಟಿಂಗ್ ಇದೆ. ಒಂದು ಯಾರು ಹೈದರಾಬಾದಲ್ಲಿ ಸಿಕ್ಕಿದ್ರು 3 ಜನ, ಅವ್ರು ಹೈದರಾಬಾದ್ ಅವರು ನಮ್ಮ ಟೀಮ್ ಅವರು, ಅಂದರೆ ಕ್ಲಾಸಿಕ್ ಕೇಸ್ ಇದೆ. ಯಾವ ರೀತಿ ನಮ್ಮವರು ಇಂಟೆಲಿಜೆನ್ಸ್ ಆಧಾರ ಮೇಲೆ, ಟೆಕ್ನಿಕಲ್ ಆಧಾರ ಮೇಲೆ ಅವ್ರಿಗೆ ಫಾಲೋ ಮಾಡ್ತಿದ್ರು. ಅವ್ರು ಲಾಸ್ಟ್ಗೆ ಅವ್ರಿಗೆ ತಲೆನೋವು ಆಯ್ತು ಅಂತ ಏನು ಮಾಡೋಣ ಅಂತ ಅವ್ರು ಬ್ಯಾಂಗ್ಳೂರ್ ಟಿಕೆಟ್ ಪರ್ಚೇಸ್ ಮಾಡಿಬಿಟ್ರು, ಇಲ್ಲ ವಾಪಸ್ ಹೋಗಿ ಸರೆಂಡರ್ ಮಾಡ್ಬಿಡೋಣ, ಯಾಕೆಂದರೆ ಅವ್ರಿಗೆ ಆ ಥರ ಮಾಹಿತಿ ಬರ್ತಿತ್ತು. ಸೊ ಅವ್ರು ಬ್ಯಾಂಗ್ಳೂರ್ದು ಟಿಕೆಟು ಪರ್ಚೇಸ್ ಮಾಡಿದ್ರು ಆ ದಿವಸ ಸಾಯಂಕಾಲದ್ದು. ಆದರೆ 2 ಗಂಟೆಗೆ ನಮ್ಮವ್ರು ಹೋಗಿ ಹಿಡಿದ್ರು.
Yes, sir.
Hyderabad 3 ಜನ.
4 o'clock was bus.
Bus 4-6 ಗಂಟೆಗೆ ಬಸ್ ಇತ್ತು, ಬಸ್ದು ಟಿಕೆಟೇ ಪರ್ಚೇಸ್, ಯಾಕೆಂದರೆ ಕೊನೆಗೆ ಅವ್ರಿಗೆ ಗೊತ್ತಾಯ್ತು ಎಲ್ಲ ಕಡೆಯಿಂದ ಸಿಕ್ಕಾಕೊಂಡಿದ್ದು ಅಂದರೆ ಈ 3 ಜನ. ಸೊ ಆ ಥರ ನಮ್ಮ ಪೊಲೀಸ್ ಅವರು ಇದೇ ನಾನು ಟೀಮ್ದು ಇಂಪಾರ್ಟೆನ್ಸ್ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಟೀಮ್ ಅವರು ಒಂದೇ ಸರಿ ಎಲ್ಲ ಕಡೆ ಹೋಗಿದ್ರು. ಈಗ ಇಲ್ಲಿ ಬರೋದು ಮತ್ತೆ ಇಲ್ಲಿಂದ ಹೋಗೋದು ಸ್ವಲ್ಪ ಲೇಟ್ ಆಗಬಾರ್ದು ಅಂತ ಟೀಮ್ ಅವರು ಆಲ್ರೆಡಿ ಒಂದೊಂದು ಆಧಾರದ ಮೇಲೆ ಒಂದೊಂದು ಕಡೆ ರೆಡಿ ಇದ್ರು. ಮಾಹಿತಿ ಆಧಾರ ಮೇಲೆ ಅಲ್ಲಿಂದ ಬೇರೆ ಕಡೆ ಮೂವ್ ಆಗ್ತಿತ್ತು. ಸೊ ಇದು ಭಾಳ ಒಳ್ಳೆ ರೀತಿಯಿಂದ ಇವರು ಎಲ್ಲ ಜಾಯಿಂಟ್ ಕಮಿಷನರ್, DCPs ಅವರೆಲ್ಲ ಟೆಕ್ನಿಕಲ್ ಸ್ಟಾಫ್ ಅವರು ಕೋಆರ್ಡಿನೇಟ್ ಮಾಡಿದರು. ಸೊ ಇದು ಒಂದು ರೇಸ್ ಅಗೇನ್ಸ್ಟ್ ಟೈಮ್ ನಾವು ಹೇಳ್ಬೋದು. ಕೆಲವರು ನಮ್ಮ ಬಟ್ಟೆನೇ ಚೇಂಜ್ ಮಾಡಿಲ್ಲ. ಲಾಸ್ಟ್ ಟೈಮ್ ನೀವು ನೋಡಿರ್ಬೋದು, ನಮ್ಮ ಆಫೀಸರ್ಸ್ ಕೆಲವರು ಬಂದಿದ್ರು, ಅವ್ರದ್ದು ಶೇವ್ ಮಾಡಿಲ್ಲ, ಬಟ್ಟೆ ಚೇಂಜ್ ಮಾಡಿಲ್ಲ. ಆ್ಯಂಡ್ ಅಷ್ಟು ಪ್ರಾಮಾಣಿಕವಾಗಿ ಹಗಲು ರಾತ್ರಿ ಕೆಲಸ ಮಾಡಿದ್ರು ಅವರು. ಕಾರ್ಡ್ ಒಳಗೆ ಅಥವಾ ಎಲ್ಲಿ ಬೇರೆ ಬೇರೆ ಕಡೆ ಹೋಗಬೇಕು. ಸೊ ರೆಡಿಯಾಗಿ ಅವರು ಒಂದೊಂದು ಕಡೆ ರೆಡಿ ಇರ್ತಿದ್ರು. ಅಲ್ಲಿ ಮಾಹಿತಿ ಅದಾದಮೇಲೆ ಅವರು ಮೂವ್ ಮಾಡ್ತಿದ್ರು. ಎಸ್, ಸಾಕು. ನಂದು ಒಂದು ರಿಕ್ವೆಸ್ಟ್ ಇದೆ, ದಯವಿಟ್ಟು ತಾವು ಎಲ್ಲರೂ ಟೀ ಕಾಫಿ ತೊಗೊಳ್ಳಿ. 10 ಮಿನಿಟ್ಸಲ್ಲಿ ಮತ್ತೆ ಅಸೆಂಬಲ್ ನಾವು ಆಗ್ತೀವಿ, ಯಾಕಂದರೆ ಎಲ್ಲರೂ ಇನ್ನೂ ಬರ್ತಾ ಇದ್ದಾರೆ ಕೆಲವರು, ಎಲ್ಲರೂ ಬರಲಿ ಒಟ್ಟಿಗೆ ಅವ್ರ ಎದುರು ಸರ್ಟಿಫಿಕೇಟ್ ಕೊಡಬೇಕು. Okay, thank you.